ಹಾಯ್ ಹಲೋ ನಮಸ್ಕಾರ ಗಾಯ್ಸ್. ಈ ವಿಡಿಯೋಗೆ ನಾನು ಡೈರೆಕ್ಟಾಗಿ ಮಾತಾಡ್ತಿಲ್ಲ, ಯಾಕಂದರೆ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ತುಂಬ ಜನ ಇರೋದ್ರಿಂದ ನಾನು ಡೈರೆಕ್ಟಾಗಿ ಮನೆಗೆ ಬಂದು ವಾಯ್ಸ್ ಕೊಡ್ತಾ ಇದ್ದೀನಿ. ಇದು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು, ನಮ್ಮ ಬೀರೂರಿಂದ 25 ಕಿಲೋಮೀಟ್ರ್ ಇರುವ ಕಲ್ಲತ್ತಿಗಿರಿ ಫಾಲ್ಸು. ನಾವು ಕೂಡ ನೆಂಟರು ಎಲ್ಲ ಎತ್ತಾಕೊಂಡು ಕಲ್ಲತ್ತಿಗಿರಿ ಫಾಲ್ಸ್ಗೆ ಬಂದಿದ್ವಿ. ಇದು ಅಮ್ಮನಹಬ್ಬ ಅಂತರಗಟ್ಟೆ ಹಬ್ಬ ನಡೀತಿತ್ತಲ್ಲ, ಹಂಗಾಗಿ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ತುಂಬ ರಶ್ ಇತ್ತು. ನಾವು ಕೂಡ ನೆಂಟರು ಎತ್ತಾಕೊಂಡು ಬಂದಿದ್ವಿ ಕಲ್ಲತ್ತಿಗಿರಿ ಫಾಲ್ಸಿಗೆ. ಜಸ್ಟ್ 4.5 ನಿಮಿಷ ಇರೋದು ಈ ವಿಡಿಯೋನ ಫುಲ್ಲು ಕಂಪ್ಲೀಟಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕ್ರೋಲ್ ಮಾಡೋಕೆ ಹೋಗ್ಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ತಿರ್ಬೋದು ನೀವು ಎಷ್ಟು ಜನ ಬಂದಿದ್ದಾರೆ ಕಲ್ಲತ್ತಿಗಿರಿ ಫಾಲ್ಸ್ಗೆ ಅಂತ. ನಾನು ಯಾವಾಗಲೂ ಹೋಗ್ತಿರ್ತೀನಿ, ಬಟ್ ಇಷ್ಟು ಜನ ಇರ್ತಿರ್ಲಿಲ್ಲ. ಯಾಕಂದರೆ ಅಂತರಗಟ್ಟೆ ಹಬ್ಬ ನಡೀತಿರೋದ್ರಿಂದ ಇಲ್ಲಿ ತುಂಬ ಜನ ಬಂದಿದ್ದರು. ಮತ್ತು ನೀರು ಯಾವ ಥರ ಬೀಳ್ತೈತೆ ಅಂತಲೂ ನಿಮಗೆ ತೋರಿಸ್ತೀನಿ. ಇವಾಗ ಬೇಸಿಗೆಗಾಲ ಶುರು ಆಗ್ತಿರೋದ್ರಿಂದ ನೀರು ಪರವಾಗಿಲ್ಲ, ಸುಮಾರಾಗಿ ಬರ್ತೈತೆ. ಬೇಸಿಗೆಗಾಲ ಬಂದರೂ ಅಂತೂ ಇನ್ನೂ ಸಣ್ಣಕ್ಕಾಗುತ್ತೆ ನೀರು. ಸದ್ಯ ನಾವು ಒಳ್ಳೆ ಟೈಮಲ್ಲಿ ಬಂದಿದ್ದೀವಿ ಅಂತ ಅಂದ್ಕೊಂಡು ಸ್ನಾನ ಯಾವ ಕಡೆ ಮಾಡೋದು ಈ ರಶಲ್ಲಿ ಅಂತ ಚೆಕ್ ಮಾಡ್ತಿದ್ವಿ. ಈ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ಎರಡು ಸ್ಟೆಪ್ಪಲ್ಲಿ ನೀರು ಬರುತ್ತೆ. ನಾವು ಕೆಳಗೆ ನೋಡ್ತಿದ್ವಿ, ಕೆಳಗೆ ಸುಮಾರಾಗಿ ಬರ್ತಿತ್ತು. ಮೇಲಾಗಬೇಕು ಅಂದರೆ ಗಾಯ್ಸ್ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಒಂಚೂರಲ್ಲಿ ಬಂಡೆ ಎಲ್ಲ ಇದ್ದಾವೆ, ಅದಕ್ಕೆ ಬೆಟ್ಟ ಅಂದೆ. ಅದನ್ನ ಹತ್ಕೊಂಡು ಹೋಗ್ಬೇಕು. ಅದನ್ನ ಹೆಂಗಪ್ಪ ಹತ್ಕೊಂಡು ಹೋಗೋದು ಅಂತ ನನ್ನ ತಂಗಿಗೆ ತೋರಿಸ್ತಿದ್ದೆ, ನನ್ನ ಫ್ಯಾಮಿಲಿಯವ್ರಿಗೆ. ಮೇಲೆ ಹತ್ಕೊಂಡು ಹೋಗೋದು ನೋಡಿ, ಹಂಗೆ ಹಿಂಗೆ ಹೋಗಬೇಕು, ಅಲ್ಲೊಂಚೂರು ಬಂಡೆ ಎಲ್ಲ ಇರುತ್ತೆ ಹೆಂಗೆ ಅಂತ ನೋಡಿಕೊಂಡು ನಾನು ಕೊನೆಗೂ ಹತ್ಕೊಂಡು ಹೋದ್ವಿ. ಮೇಲೆ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ನೀರು ಬರ್ತಿದೆ ಅಂತ. ಎಷ್ಟೊಂದು ಜನ ಮೇಲೆ ಬಂದು ಸ್ನಾನ ಮಾಡ್ಕೊಂತಿದ್ರು. ಅಂದರೆ ಕೆಳಗಡೆನೂ ಸ್ನಾನ ಮಾಡ್ಕೊತಾರೆ ಜನಗಳು, ಮೇಲ್ಗಡೆನೂ ಸ್ನಾನ ಮಾಡ್ಕೊಂತಾರೆ. ಕೆಳಗಡೆ ಆರಾಮಾಗಿ ಮಾಡ್ಕೋಬೋದು, ಮೇಲ್ ಬಂದು ಸ್ನಾನ ಮಾಡ್ಕೋಬೇಕು ಅಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ. ಆ ಬಂಡೆಯಲ್ಲಿ ಒಂಚೂರು ಹತ್ಕೊಂಡ್ ಪತ್ಕೊಂಡು ಬರ್ಬೇಕಲ್ವ, ಹಂಗಾಗಿ ಅದೇ ರಿಸ್ಕಲ್ಲಿ ನಾವು ಕೂಡ ಕಷ್ಟಪಟ್ಟು ಹಂಗು ಹಿಂಗು ಮೇಲ್ ಬಂದು ನಮ್ಮ ಫ್ಯಾಮಿಲಿಯವರು ನಾವು ಸ್ನಾನ ಮಾಡ್ತಿದ್ವಿ. ಮೇಲ್ಗಡೆ ಒಂದು ಅಣ್ಣ ವಿಡಿಯೋ ಮಾಡಿ ಹೆಲ್ಪ್ ಮಾಡಿದ್ರು, ಅವ್ರಿಗೆ thanks ಹೇಳ್ತೀನಿ. ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ರೆಡಿ ಆದ್ವಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ಇಷ್ಟು ಸಣ್ಣಕ್ಕೆ ನೀರು ಬರ್ತಿದ್ರೆ ಸಾಕು, ಪ್ರವಾಸಕ್ಕೆ ಬಂದವರಂತೂ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಈ ಕಲ್ಲತ್ತಿಗಿರಿ ಜಲಪಾತದಲ್ಲಿ ಸ್ವಲ್ಪ ಸ್ನಾನ ಮಾಡಿದ್ರು ಸಾಕು, ಅವ್ರು ಮಾಡಿದ ಪಾಪ ಕರ್ಮ ಎಲ್ಲ ಕಳೆಯುತ್ತಂತೆ. ಇದು ಅವಾಗಿನ ಕಾಲದಿಂದ ದೇವರ ಮೇಲೆ ಮತ್ತು ಜಲಪಾತದ ಮೇಲೆ ಇಟ್ಟಿರುವ ನಂಬಿಕೆ. ಹಂಗು ಹಿಂಗು ಎಲ್ಲ ರೆಡಿ ಮಾಡ್ಕೊಂಡು ದೇವರ ದರ್ಶನ ಪಡೆಯೋಣ ಅಂತ ಬಂದ್ವಿ. ಈ ಕಲ್ಲತ್ತಿಗಿರಿ ಜಲಪಾತದಲ್ಲಿ ನೆಲೆಸಿರುವ ಸ್ವಾಮಿ ಅಂದ್ರೆ ಅದು ನಮ್ಮ ವೀರಭದ್ರೇಶ್ವರ ಸ್ವಾಮಿಯವರು. ಈ ದೇವಸ್ಥಾನವನ್ನ ನೋಡೋಕೆ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ. ನಾವು ಕೂಡ ದೇವಸ್ಥಾನ ನೋಡ್ಕೊಂಡು ಹೊರಗಡೆ ಬಂದೆ. ಇಲ್ಲಿ ನಮ್ಮಮ್ಮ ಜಲಪಾತದಲ್ಲಿ ಹರಿವ ನೀರಲ್ಲಿ ಎಲೆ ಅಡಿಕೆ ಕೊಟ್ಟರು ಬಿಡೋಕೆ. ಯಾಕಂದ್ರೆ ಹೊರಗಡೆ ಈ ಥರ ನದಿ ಕಡೆ ಎಲ್ಲಾದ್ರೂ ಬಂದಾಗ ಎಲೆ ಅಡಿಕೆ ಬಿಡ್ಬೇಕಂತೆ ನದಿ ಒಳಗೆ, ಒಳ್ಳೇದಂತೆ. ಹಂಗಾಗಿ ನಮ್ಮಮ್ಮ ಬಿಡಿಸಿದ್ರು. ಈ ಕಲ್ಲತ್ತಿಗಿರಿ ಫಾಲ್ಸ್ಗೆ ಕರ್ನಾಟಕದ ಮೂಲೆ ಮೂಲೆಯಿಂದನೂ ದೇವರುಗಳನ್ನ ಗಂಗಾಸ್ನಾನ ಮಾಡೋಕೆ ಕರ್ಕೊಂಬರ್ತಾರೆ. ಈ ದೇವರುಗಳನ್ನ ವಿಚಾರಿಸಿದಾಗ ನನಗೆ ಗೊತ್ತಾಯ್ತು ತುಮಕೂರು ಜಿಲ್ಲೆಯಿಂದ ಕರ್ಕೊಂಬಂದಿರೋದು ಅಂತ. ಅವ್ರು ಯಾವ್ದೋ ಊರು ಹೇಳಿದ್ರು ಮರ್ತೋಯ್ತು. ಈ ಜಲಪಾತ ಪುಣ್ಯವಾದ ಜಲಪಾತ, ಹಂಗಾಗಿ ಎಲ್ಲಾ ದೇವರುಗಳನ್ನು ಗಂಗಾಸ್ನಾನ ಮಾಡೋಕೆ ಕರ್ಕೊಂಬರ್ತಾರೆ. ಈ ಕಲ್ಲತ್ತಿಗಿರಿ ದೇವಸ್ಥಾನದಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ಚೌಡಮ್ಮನ ದೇವಸ್ಥಾನ ಅಂತ. ಹಂಗಾಗಿ ಈ ದೇವಸ್ಥಾನದಲ್ಲೂ ಒಂದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ದೇವ್ರ ಕೆಲಸ ಎಲ್ಲ ಮಾಡ್ತಿರ್ತಾರೆ. ಮಂಗಳವಾರ ಬಂತು ಅಂದರೆ ಸಾಕು, ಆ ದೇವರಿಗೆ ಕೋಳಿ ಅಥವಾ ಕುರಿ ಕಡ್ದು ಅವ್ರ ಏನೇನು ಹೊತ್ಕೊಂಡಿರ್ತಾರೋ ಅವರಿಗೆಲ್ಲ ದೇವ್ರ ಕೆಲಸ ಮಾಡ್ತಿರ್ತಾರೆ.
ನನಗೂ ಈ ದೇವಸ್ಥಾನದ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಗೊತ್ತಿರೋ ಅಷ್ಟು ಹಾಕ್ತೀನಿ. ನಾನು ಕೂಡ ನಮ್ಮ ಫ್ಯಾಮಿಲಿನ ಎಲ್ಲವನ್ನು ಕರ್ಕೊಂಡ್ಬಂದೆ. ಇನ್ಫಾರ್ಮೇಷನ್ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡ್ಬೋದು. ಮತ್ತು ಗಾಯ್ಸ್, ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ದೀನಿ ಈ ಜಾಗದಲ್ಲಿ. ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಆಯಿತಾ? ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಕಟ್ಟಿನ ಚೌಡಮ್ಮ ಅಂತ ನಾನು ಇವಾಗ ನೋಡ್ತಿದ್ದೀನಿ. ಆದರೆ ಅವಾಗೆಲ್ಲ ಬರ್ತಿದ್ನಲ್ಲ, ಮರ್ತೋಗಿತ್ತು. ಕಲ್ಲತ್ತಿಗಿರಿಯಲ್ಲಿ ಚೌಡಮ್ಮನವರ ದೇವಸ್ಥಾನದೂ ಕೂಡ ತುಂಬ ಹೆಸರುವಾಸಿ. ಯಾಕಂದರೆ ಈ ದೇವ್ರಿಗೂ ಕೂಡ ತುಂಬ ಜನ ನಡ್ಕೊತಾರೆ, ಸೇವೆ ಮಾಡ್ತಾರೆ, ದೇವ್ರ ಕೆಲಸ ಮಾಡ್ತಾರೆ. ನೀವು ಯಾರು ಬಂದಿದ್ರೆ ಕಮೆಂಟ್ ಮಾಡಿ. ಇವತ್ತು ದೇವ್ರ ಕೆಲಸ ಇಲ್ಲ ಇತ್ತಲ್ಲ, ಹಂಗಾಗಿ ಇಲ್ಲೂ ದೇವಸ್ಥಾನದಲ್ಲೂ ತುಂಬ ರಶ್ ಇತ್ತು. ನೀವು ನೋಡ್ಕೊಂಬಿಡಿ, ದೇವ್ರನ್ನ ಕಣ್ ತುಂಬ್ಕೊಂಬಿಡಿ. ಇವರೇ ಕಟ್ಟಿನ ಚೌಡಮ್ಮನವರ ದೇವಸ್ಥಾನ ಅಂದರೆ. ಹಂಗೂ ಹಿಂಗೂ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಣ ಅಂತ ಬಂದ್ವಿ. ಹಂಗೆ ನಾವು ಮನೆಯಿಂದಲೇ ತಿಂಡಿ ಮಾಡ್ಕೊಂಡಿದ್ವಿ, ತಂದಿದ್ವಿ, ತಿನ್ನೋಣ ಅಲ್ಲಿ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ಅಂತ. ಹಂಗೂ ಹಿಂಗೂ ಎಲ್ಲರೂ ತಿಂಡಿ ತಿಂದು ಮುಗಿಸಿದ್ವಿ. ಇವಳು ಇನ್ನೊಬ್ಬರನ್ನ ಪರಿಚಯ ಮಾಡಿಸ್ಕೋಬೇಕು ನಾನು ಈ ವ್ಲಾಗಲ್ಲಿ. ಇವಳು ನಮ್ಮ ಅಕ್ಕನ ಮಗಳು, ತುಂಬ ಕ್ವಾಟ್ಲೆ ಕೊಡ್ತಾಳೆ. ಈ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಕಲ್ಲತ್ತಿಗಿರಿ ಫಾಲ್ಸಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ನಲ್ಲ, ತುಂಬ ಕೋಲ್ಡ್ ಆಗಿದೆ ಗೈಸ್. ವಾಯ್ಸ್ ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಕೇಳಿ. ಏನಾದರೂ ಡಿಸ್ಟರ್ಬ್ ಆಗಿದ್ರೆ ಕಮೆಂಟ್ ಮಾಡಿ. ಈ ಕಲ್ಲತ್ತಿಗಿರಿ ಫಾಲ್ಸಿಗೆ ಬರಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ, ಯಾಕಂದರೆ ಅಷ್ಟು ಜಲಪಾತ ತುಂಬ ಚೆನ್ನಾಗಿದೆ. ನೀವು ಕೂಡ ಬಂದಿದ್ದರೆ ಕಮೆಂಟ್ ಮಾಡಿ. ಬರಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಬೇಗ ಬನ್ನಿ ನಮ್ಮ ಕಲ್ಲತ್ತಿಗಿರಿ ಜಲಪಾತಕ್ಕೆ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ಯಾರ್ಯಾರೋ ಏನೇನೋ ವಿಡಿಯೋ ಮಾಡ್ತೀರಾ, ಅವರಿಗೆಲ್ಲ ಸಪೋರ್ಟ್ ಮಾಡ್ತೀರಾ. ಈ ಕಲ್ಲತ್ತಿಗಿರಿ ಫಾಲ್ಸ್ ವಿಡಿಯೋನ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬಾಯ್.